ಶಿಲ್ಪಿ ಅರುಣ್ ಯೋಗಿರಾಜ್ಗೆ America ವೀಸಾ ನಿರಾಕರಣೆ. ಅರುಣ್ ಯೋಗಿರಾಜ್ ಅವರಿಗೆ America ವೀಸಾ ನಿರಾಕರಿಸಲಾಗಿದೆ. ಇಪ್ಪತ್ತು ದಿನ ಪ್ರವಾಸಕ್ಕೆ ಅರುಣ್ ಯೋಗಿರಾಜ್ ಅವರು ತೆರಳಬೇಕಿತ್ತು. ಅಕ್ಕ ಸಮ್ಮೇಳನ ಸೇರಿದಂತೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಬೇಕಿತ್ತು ಪೂರ್ವ ನಿಗದಿಯಂತೆ. America ವೀಸಾಗೆ ಅರ್ಜಿಯನ್ನ ಅರುಣ್ ಯೋಗಿರಾಜ್ ಅವರು ಸಲ್ಲಿಕೆ ಮಾಡಿದ್ರು. ಆದರೆ ನಿರಾಕರಣೆ ಮಾಡಿದೆ America. ಯಾವ ಕಾರಣಕ್ಕೆ ಇದುವರೆಗೂ ಕೂಡ ಅರುಣ್ ಯೋಗಿರಾಜ್ ಅವರಿಗೆ ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಅಥವಾ ಕಾರಣವನ್ನೇ ಕೊಟ್ಟಿಲ್ಲ. ಅಲ್ಲಿನ ಒಂದಷ್ಟು ನಿಯಮಾವಳಿಗಳನ್ನ ಅನುಸರಿಸಿಲ್ಲ ಅನ್ನೋದ್ರ ಬಗ್ಗಷ್ಟೇ ಪ್ರಾಥಮಿಕವಾಗಿ ಮಾಹಿತಿ ಸಿಕ್ಕಿದೆಯೇ ವಿನಃ ಇಂಥದ್ದೇ ಕಾರಣಕ್ಕೆ ನಿಮ್ಮ ವೀಸಾವನ್ನ ನಿರಾಕರಿಸಲಾಗಿದೆ ಅನ್ನೋದ್ರ ಬಗ್ಗೆ ಕಾರಣ ಕೊಟ್ಟಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಮ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮೈಸೂರಿನಲ್ಲಿ ಅವರ ಜೊತೆಗೆ ಅರುಣ್ ಯೋಗಿರಾಜ್ ಅವರು ಕೂಡ ಇದ್ದಾರೆ. Ram, over to you.
ಮಧುಶ್ರೀ, ಏನು ಅಯೋಧ್ಯೆಯಲ್ಲಿ ರಾಮಲಲ್ಲಾ ವಿಗ್ರಹವನ್ನ ಕೆತ್ತಿ ವಿಶ್ವ ಮನ್ನಣೆ ಗಳಿಸಿದಂತ ಅರುಣ್ ಯೋಗಿರಾಜ್ ಅವರಿಗೆ ಅಮೆರಿಕದ ವೀಸಾ ನಿರಾಕರಣೆ ಆಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಖುದ್ದು ಅರುಣ್ ಯೋಗಿರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, ತಾವು ಅಮೆರಿಕಾಗೆ ಪ್ರವಾಸವನ್ನು ಕೈಗೊಂಡು ವೀಸಾಗೆ ಅರ್ಜಿಯನ್ನು ಸಲ್ಲಿಸಿರಿ, ಅದು ನಿರಾಕರಣೆ ಆಗಿದೆ, ಏನಿದು ಅಂತ?
ಹ್ಞೂ ಅದೇ ನಮ್ಮ ಅಕ್ಕ ಸಮ್ಮೇಳನದವರು ಆ, ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಹ್ವಾನ ಕೊಟ್ಟಿರ್ತಾರೆ. ಆ ಇನ್ವಿಟೇಷನ್ ಮತ್ತು ಇನ್ನೊಂದು ಎರಡು ಮೂರು ಸಂಘಗಳು ಕೊಟ್ಟಿರ್ತಾರೆ. ಆ ಇನ್ವಿಟೇಷನ್ನ ನಾವು ಅವ್ರಿಗೆ ಆ ಇನ್ವಿಟೇಷನ್ ಮೇಲೆ ನಾವೊಂದು ಅಪಾಯಿಂಟ್ಮೆಂಟ್ ತೊಗೊಂಡು ವೀಸಾಗೆ ಅಪ್ಲೈ ಮಾಡಿರ್ತೀನಿ. ನಾರ್ಮಲಾಗಿ ಏನು ಪ್ರೊಸೀಜರ್ ಇದೆ, ನಮ್ಮ ಫಾರ್ಮ್ಸ್ ಎಲ್ಲ ಫಿಲಪ್ ಮಾಡಿ, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಫರ್ನಿಷ್ ಮಾಡಿ, ಇಂಟರ್ವ್ಯೂ ಹತ್ತನೇ ತಾರೀಕು ಶನಿವಾರ ಹೋಗಿರ್ತೀವಿ ಮನೆಯವರೆಲ್ಲ. ಬಟ್ ಅವರು ಎರಡು ಮೂರು ಪ್ರಶ್ನೆ ಎಲ್ಲ ಕೇಳಿ ಕೊನೆಗೆ ಅವರು ಡಿನೈ ಆಗಿದೆ ಅಂತ ಹೇಳಿ ಕಳಿಸ್ಕೊಡ್ತಾರೆ.
ಅಂದ್ರೆ ಯಾವ ಕಾರಣಕ್ಕೋಸ್ಕರ ನಿರಾಕರಣೆ ಆಗಿದೆ ಅಂತೇಳಿ ಪರ್ಟಿಕ್ಯುಲರ್ ಕಾರಣ ಕೊಟ್ಟಿದ್ದಾರಾ ಅಂತ?
ಪರ್ಟಿಕ್ಯುಲರ್ ಕಾರಣ ಏನು ಕೊಡಲಿಲ್ಲ. ಬಟ್ ಅವರು ಒಂದು ಸ್ಲಿಪ್ ಜನರಲಾಗಿ ಎಲ್ಲರಿಗೂ ಒಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ಪಲ್ಲಿ "You are not fulfilling requirement" ಅಂತನೋ ಒಂದು ಇತ್ತು. ಅದರಲ್ಲಿ ಅವ್ರದ್ದು ಏನು ರಿಕ್ವೈರ್ಮೆಂಟ್ಸ್ ಅಂತ ನಮಗೂ ಅಷ್ಟು ಮಾಹಿತಿ ಇಲ್ಲ. ಬಟ್ ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ರು ಅವೆಲ್ಲ ನಾವು ಕೊಟ್ಟಿರ್ತೀವಿ. ಆ, ಅದು ಬಿಟ್ಟು ಏನು ಮಾಡ್ತೀರಾ ಅಂತ ಹೇಳಿದ್ರು. ನಾವು ಈ ಥರ ಒಂದು ಶಿಲ್ಪ ಕಲಾವಿದ ಆಗಿದ್ದೀನಿ ಅಂತ, ಜೊತೆಗೆ ನಮ್ಮದು ಮಂತ್ಲಿ ಇನ್ಕಮ್ಮು ಮತ್ತು ಎಲ್ಲ I T returns ಎಲ್ಲ ಕೇಳಿದ್ರು. ಅವೆಲ್ಲ ಇತ್ತು ಅವ್ರ ಹತ್ರ. ಅದಾದಮೇಲೆ ಇಲ್ಲ, we are not sorry, your visa deny ಅಂತ ಹೇಳಿ ಕಳಿಸ್ಕೊಟ್ರು.
ಯಾಕಂದ್ರೆ ಅಮೆರಿಕಾದ ವೀಸಾವನ್ನು ಪಡ್ಕೊಳ್ಳೋದು ಸಾಕಷ್ಟು ಕಷ್ಟಕರವಂಥದ್ದು. ಖುದ್ದು ಪ್ರಧಾನಿ ಮೋದಿ ಅವ್ರಿಗೂ ಸಹ America ವೀಸಾ ನಿರಾಕರಣೆ ಮಾಡಿತ್ತು.
ಹ್ಞೂ ಹ್ಞೂ
ಸೊ ತಮ್ಮದು ನಿರಾಕರಣೆ ಆಯಿತು ಅಂದಾಗ ಸರ್ಪ್ರೈಸ್ ಆಯ್ತಾ?
ಹ್ಞೂ ನನಗೆ ಅದು ಆ, ಸಿಗೋದು ಕಷ್ಟ ಅಂತ ಅದು ಕ್ಯಾನ್ಸಲ್ ಆದಾಗಲೇ ಗೊತ್ತಾಗಿದೆ. ಅದಕ್ಕೂ ಮುಂಚೆ ನಂಗೆ ಏನು ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಬಟ್ ನನಗೇನು ಅನಿಸಿತ್ತು ಅಂದರೆ, ಅವ್ರು ಎಲ್ಲ ಕೇಳೋ ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆಯಲ್ಲ, ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಅಷ್ಟು ಟಫ್ ಇದೆ, ಈ ಥರ ಎಷ್ಟೊಂದು ರಿಜೆಕ್ಟ್ ಆಗುತ್ತೆ ಅಂತ ನನಗೆ ರಿಜೆಕ್ಟ್ ಆದಮೇಲೆ ಗೊತ್ತಾಗಿದ್ದು ನನಗೆ.
ನಿರಾಸೆ ಆಗಿದೆಯಾ?
ಸರ್, ನನಗೆ ನಿರಾಸೆ ಏನಾಗಿಲ್ಲ ಸರ್. ನನಗೆ ಹೇಳಿದ್ನಲ್ಲ, ನಮ್ಮ ದೇಶದಲ್ಲಿ ಭಾಳಷ್ಟು ಸಿಕ್ಕಿದೆ, ಇದೇ ಖುಷಿ. ಬಟ್ ಅದು ಸಿಕ್ಕಿದ್ರೆ ಒಂದು ನಮ್ಮ ಕನ್ನಡಿಗರನ್ನ ಬೇರೆ ದೇಶದಲ್ಲಿ ಭೇಟಿ ಮಾಡೋ ಅವಕಾಶ ಸಿಕ್ತಿತ್ತು. ಮತ್ತು ಅಲ್ಲಿಯ ಕಲೆ, ಸಂಸ್ಕೃತಿ, ಮತ್ತು ಆರ್ಟ್, ಆರ್ಕಿಟೆಕ್ಚರ್ ರಿಲೇಟೆಡ್, ಮತ್ತು ಬೇರೆ ಕಲಾವಿದರ ಜೊತೆ ಒಂದು ಬೇರೆ ಒಂದು ಅವಕಾಶ ಸಿಕ್ತಿತ್ತು. ಬಹುಶಃ ಈ ವರ್ಷ ಸಿಕ್ಕಿಲ್ಲ, ಮುಂದಿನ ವರ್ಷ ಸಿಕ್ಕಿದ್ರೆ ಹೋಗ್ತೀನಿ ನಾನು.
ಒಂದ್ ಕಡೆ ಶಂಕರಾಚಾರ್ಯರದ್ದು, ಸುಭಾಷ್ ಚಂದ್ರ ಬೋಸ್ದು, ರಾಮ್ಲಲ್ಲಾ ವಿಗ್ರಹದಲ್ಲಿ ಮನೆಯವ್ರಿಗೆ ಟೈಮ್ ಕೊಡೋಕ್ಕೆ ಆಗಿರಲಿಲ್ಲ. ಸೊ ಇದೊಂದು ಅವಕಾಶ ಇತ್ತ ಅಮೆರಿಕಾದಲ್ಲಿ ಮನೆಯವ್ರ ಜೊತೆ, ಯಾಕಂದ್ರೆ ಕುಟುಂಬ ಸಮೇತ ಹೋಗ್ತಾ ಇದ್ರಿ. ಸೊ ಮನೆಯವ್ರು ಏನು ಹೇಳ್ತಾರೆ?
ನಾವು ಏನನ್ಕೊಂಡೆ, ಇದು ಒಂದು ಸನ್ಮಾನ ಕಾರ್ಯಕ್ರಮ ಬೇರೆ ದೇಶದಲ್ಲಿ ನಡೀತಾ ಇರೋದ್ರಿಂದ ಮಕ್ಕಳಿಗೂ ತೋರ್ಸೋಣ, ಸ್ವಲ್ಪ ಅವ್ರಿಗೂ ತಂದೆ ಮೇಲೆ ಈ ಕೆಲಸದ ಮೇಲೆ ಗೌರವ ಬರುತ್ತೆ, ಜೊತೆಗೆ ನನಗೂ ಒಂದು ಮಕ್ಕಳ ಕುಟುಂಬದ ಜೊತೆ ಒಂದು ಸಮಯ ಕಳೆದಾಗ ಆಗುತ್ತೆ ಅಂತೇಳಿ ನಾನು ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮಕ್ಕಳು ಸ್ವಲ್ಪ, ಅವಳು ಸ್ವಲ್ಪ ಎಕ್ಸೈಟ್ ಆಗಿಲ್ಲ ಮಗಳು, ಯು ಎಸ್ಗೆ ಹೋಗ್ತೀವಿ ಅಂತ.
ಮಗಳು ಹ್ಮ್
ಬಟ್ ಅವ್ರಿಗೆ ಹೋಗ್ತಿಲ್ಲ ಅಂತ ಹೇಳಿದ್ಮೇಲೆ ಬೇಜಾರು ಮಾಡ್ಕೊಂಡು, ಇಲ್ಲಪ್ಪ ನಾನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರಿಗೆ ಪ್ರಾಮಿಸ್ ಮಾಡಿದ್ದೀನಿ. ಎಸ್ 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 ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್.
ಫುಲ್ಫಿಲ್ ಮಾಡ್ತಾರೆ, ಬೇರೆ ಕಡೆ ಕರ್ಕೊಂಡು ಹೋಗ್ತಾರಾ ಈಗ? ಮತ್ತೆ America ಗೆ ಯಾಕಂದ್ರೆ ತಾವು ಮೂವತ್ತನೇ ತಾರೀಕಿಲ್ಲಿ ಹೋಗ್ ಹೋಗುವಂಥದ್ದು ಬೇರೆ ಇಪ್ಪತ್ತು ದಿನಗಳ ಪ್ರವಾಸ ಇತ್ತು. ಸೊ ಮತ್ತೆ ಏನಾದ್ರು ರೀಅಪ್ಲೈ ಮಾಡುವಂಥ ಕೆಲಸ ಆಗುತ್ತಾ ಅಂತ?
ಇಲ್ಲ ಸರ್, ನಮ್ಮ ಮತ್ತೆ ರೀಅಪ್ಲೈ ಮಾಡಲಿಕ್ಕೆ ಅದು ಅಪಾಯಿಂಟ್ಮೆಂಟ್ ಅಷ್ಟು ಜಲ್ದಿಯಾಗಿ ಸಿಗೋದಿಲ್ಲ. ಅಪ್ಲೈ ಮಾಡಿದ್ರು ಎಮರ್ಜೆನ್ಸಿ ವೀಸಾ ಅಪ್ಲೈ ಮಾಡಿದ್ರೆ ಎಮರ್ಜೆನ್ಸಿ ಕ್ಯಾಟಗರಿಗೆ ಬರ್ತೀವ ನಾವು, ಮತ್ತೆ ಅದು ಗೊತ್ತಿಲ್ಲ. ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಅದ್ರ ಬದಲು ನಮ್ಗೆ ಇರೋ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರೋಣ ಅಂತ. Thank you.
Subhash, ಇದು Arun Yogiraj ಅವರ ಮಾತು. ನಾನು America ಗೆ ಹೋಗಿದ್ರೆ ಸಾಕಷ್ಟು ಸಂಸ್ಕೃತಿಗಳ ಒಂದು ಎಕ್ಸ್ಚೇಂಜ್ ಆಗ್ತಾ ಇತ್ತು, ಮತ್ತು ಸಾಕಷ್ಟು ನಾನು ಎಕ್ಸೈಟ್ ಆಗಿದೆ. ಮತ್ತು ನನಗೆ ಇದೊಂದು ರೀತಿಯಾದ ಸರ್ಪ್ರೈಸ್ ಆಯಿತು, ಯಾಕಂದರೆ ನನಗೆ ನಿರೀಕ್ಷೆನೇ ಮಾಡಿರಲಿಲ್ಲ ಈ ರೀತಿ ನಿರಾಕರಣೆ ಆಗ್ತಿದೆ ಅಂತ. ಆದರೆ ಕಾರಣವನ್ನೇ ಕೊಡದೇ ಇರೋದು ನಿಜಕ್ಕೂ ಎಲ್ಲೋ ಒಂದು ಕಡೆ ಬೇಜಾರಾಗಿದೆ ಅನ್ನೋ ಒಂದು ಮಾತನ್ನು Arun Yogiraj ಅವರು ಹೇಳ್ತಾ ಇದ್ದಾರೆ. ಮಧುಶ್ರೀ.
ಧನ್ಯವಾದ ರಾಮ್.